ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವ ಎಲ್ಲ ಚಿನ್ನದ ಅಂಗಡಿ, ಬೆಳ್ಳಿ ಅಂಗಡಿಗಳಲ್ಲಿ ಕಡ್ಡಾಯವಾಗಿ ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಇನ್ಸ್ಪೆಕ್ಟರ್ ರೇವತಿ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಚಿನ್ನ ಬೆಳ್ಳಿ ಅಂಗಡಿ ಮಾಲೀಕರ ಕುಂದುಕೊರತೆ ಬಗ್ಗೆ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಕಿಕ್ಕೇರಿ ಪೊಲೀಸ್ ಠಾಣಾ ಇನ್ಸ್ಪೆಕ್ಟರ್ ರೇವತಿ ಮಾತನಾಡಿ, ಪ್ರತಿ ಚಿನ್ನದ ಅಂಗಡಿಗಳಲ್ಲಿ ಉತ್ತಮ ಗುಣಮಟ್ಟದ ಸಿಸಿ ಕ್ಯಾಮೆರಾ ಕಡ್ಡಾಯವಾಗಿ ಅಳವಡಿಸಬೇಕು. ಇತ್ತೀಚಿನ ದಿನಗಳಲ್ಲಿ ವಲಸೆ ಬಂದ ಜನರು ಚಿನ್ನ ಖರೀದಿ ಮಾಡುವ ನೆಪದಲ್ಲಿ ಚಿನ್ನವನ್ನು ಕಳ್ಳತನ ಮಾಡುತ್ತಿರುವುದು ಕಂಡುಬರುತ್ತಿದೆ. ಹಾಗಾಗಿ ಯಾವುದೇ ವ್ಯಕ್ತಿಗಳ ಮೇಲೆ ಅನುಮಾನ ಬಂದಲ್ಲಿ ಕೂಡಲೇ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕು ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ಕೇಶವ ಪ್ರಸಾದ್, ಶಿವಲಿಂಗಪ್ಪ, ಸಿಬ್ಬಂದಿಗಳಾದ ವಿನೋದ್ ಕುಮಾರ್, ಸುನಿಲ್, ಮಂಜು ಸೇರಿದಂತೆ ಗಿರವಿ ಅಂಗಡಿಗಳ ಮಾಲೀಕರು ಸಭೆಯಲ್ಲಿ ಹಾಜರಿದ್ದರು.
ಸ್ಟಾರ್ಟ್ ಆಗಿದೆ. ಇನ್ನು ಮಳೆ ಸ್ಟಾರ್ಟ್ ಆದ ನಂತರ ನಾವು ನೋಡ್ತಿದ್ದಂಗೆ ಎಲ್ಲ ಕಡೆಯಲ್ಲಿ ಕಳ್ತನ ಆಗಿರೋ ಬಗ್ಗೆ ಮೆಸೇಜ್ಗಳು ಬರ್ತಾ ಇದ್ದಾವೆ, ಹೌದಲ್ವಾ? ನ್ಯೂಸ್ ಪೇಪರ್ಲಿ ಓದ್ತಾ ಇದ್ರಿ. ಹಾಗೆ ಕಂಪ್ಯಾರಿಟಿವ್ಲಿ ನೋಡೋಕೆ ಹೋದರೆ ನಮ್ಮಲ್ಲಿ ಅಂತ ಯಾವುದು ಘಟನೆಗಳು ನಡೀತಾ ಇಲ್ಲ.
ಕಡೆ ಬನ್ನಿ ಕುಮಾರ್ ಅವರು.
ನಾವೆಲ್ಲರೂ ಒಂದು ಲೆಕ್ಕದಲ್ಲಿ ಸುರಕ್ಷಿತರಾಗಿದ್ದೀವಿ ಅಂತ ಹೇಳಬೇಕು. ಯಾಕಂದರೆ ಕಳ್ತನ ಆದ ನಂತರ ಹುಡ್ಕೋದು ತುಂಬ ಕಷ್ಟ. ಆದರೆ ಕಳ್ತನ ಆಗದಿದ್ದಂಗೆ ನಾವು ತಕ್ಕೊಂಡ್ರೆ ನಾವು ಸೇಫರ್ ಸೈಡ್ ಆಗಿರ್ತೀವಿ. ಯಾಕಂದರೆ ನಮ್ಮ ಸುರಕ್ಷತೆ ಜೊತೆಗೆ ನಮ್ಮ ಕುಟುಂಬದ ಸುರಕ್ಷತೆ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂತ ಹೇಳಿದ್ರೆ, ಒಂದು ಕಳ್ತನ ಆಯಿತು ಅಂತ ಹೇಳಿದರೆ ನಮಗೆ ಮಾತ್ರ ಲಾಸ್ ಆಗೋದಲ್ಲ.